ಮೊದಲು ಹೈಕೋರ್ಟ್ವರಿಗೆ ಆದಂಥ ಆದೇಶಗಳೇನು ಅಲ್ಲಿ ಏನೇನು ಯಾರು ತಪ್ಪಿದಸ್ಥೇನು ಸಿಕ್ಕಿದ್ದಾರೆ ಇದನ್ನೆಲ್ಲನೂ ಚಿಂತನೆ ಆದಮೇಲೆ ಎನ್ ಐ ಕೆರೆ ಕೊಡಲಿ ರಾಜ್ಯ ಸರ್ಕಾರನೇ ಕೊಡ್ಬೋದಲ್ಲ ರಾಜ್ಯ ಸರ್ಕಾರ ಯಾಕೆ ಸುಮ್ಮನೆ ಕೂತಿದೆ ಇವರು ಸುಪ್ರೀಂ ಕೋರ್ಟಿಗೆ ಹೋಗೋ ಏನು ಅವಶ್ಯಕತೆ ಇಲ್ಲ ಸುಪ್ರೀಂ ಕೋರ್ಟ್ ಖರ್ಚು ನೋಡ್ಕೋದು ಏನು ಅವಶ್ಯಕತೆ ಇಲ್ಲ ವಿಜೇಂದ್ರ ನಾನು ಏನು ಹೇಳ್ತೀನಿ ರಾಜ್ಯ ಸರ್ಕಾರನೇ ಸಿ ಬಿ ಐ ಕೊಡ್ತಿರೋ ಎನ್ ಐ ಕೊಡ್ತಿರು ಅಥವಾ ನೀವು ಎಸ್ ಐ ಟಿದಿಂದ ಏನು ಮಾಡ್ಲಾಕತ್ತೀರ ಅದನ್ನು ಮುಂದುವರ್ಸ್ತೀರಿ ಏನು ಸರ್ಕಾರನೇ ಯಾಕಂದ್ರೆ ಅವ್ರಿಗೆ ಸೌಜನ್ಯ ಪ್ರಕರಣದ ಮೂಲಕ ಯಾರನ್ನೋ ಒಂದು ಟಾರ್ಗೆಟ್ ಮಾಡಬೇಕಾಗಿದೆ ಆ ಟಾರ್ಗೆಟ್ ಕರೆಕ್ಟ್ ಸಿ ಇದ್ರೆ ಮಾಡಲಿ ನಾವೇನು ಸೌಜನ್ಯ ಪ್ರಕರಣದಾಗ ಯಾರನ್ನೂ ಉಳಿಸ್ಬೇಕಂತ ಅಲ್ಲ ಯಾರೇ ಇದ್ದರೂ ಅವ್ರಿಗೆ ಕತ್ ಸರಿಯಾದ ಶಿಕ್ಷೆ ಆಗಲೇಬೇಕು ಸೌಜನ್ಯ ಪ್ರಕರಣದಲ್ಲಿ ನಮ್ಮದು ಯಾರ್ದು ತಕರಾರಿಲ್ಲ ಯಾವುದೇ ತನಿಖೆ ಆಗಲಿ ಆದರೆ ಅದನ್ನು ಎಷ್ಟು ದಿವಸ ಜೀವಂತ ಇಡೋರು ಅದಕ್ಕೊಂದು ಅಂತ್ಯ ಬೇಕಲ್ಲ ಹನ್ನೆರಡು ಹದಿಮೂರು ವರ್ಷದಿಂದ ಬರೀ ಇದೇ ಕೇಳ್ತಾರೆ ಸೌಜನ್ಯ ಹೌದು ಸೌಜನ್ಯ ಇಷ್ಟೆಲ್ಲ ಕೋರ್ಟ್ ಅದ ನ್ಯಾಯಾಂಗ ವ್ಯವಸ್ಥೆ ಅದ ಏನು ನೀವು ಎನ್ ಐ ಐ ಕೊಡ್ತಿರೋ ಎಫ್ ಬಿ ಐ ಕೊಡ್ತೀರೋ ಆಮೇಲೆ ಏನು ಕೊಡೋದು ಕೊಟ್ಟುಬಿಡಿ ಮೇಲಿಂದ ಮೇಲೆ ಈ ವಚನಾನಂದ ಸ್ವಾಮಿನ ಅಂದ್ರೆ ಅದು ಏನೋ ಇದು ನಮ್ಮ ವಿಜೇಂದ್ರನ ಕಂಪ್ನಿ ಅಂತ ನನಗೆ ಅನ್ಸುತ್ತೆ ಆ ಧರ್ಮಸ್ಥಳ ಅಲ್ಲ ಧರ್ಮಸ್ಥಳದ್ದು ವಿಷಯನೇ ಮುಗಿದೋಗಿತ್ಲೀ ಅಲ್ಲಿ ಹೋಗಿ ಏನು ಮಾಡೋರಂತೀವಿ ನೋಡಿ ಅದಕ್ಕೇನು ಪರಿಹಾರ ಸಿಕ್ಕಿರಲಿಲ್ಲ ಅಂದರೆ ಎನ್ ಐ ಎದವರು ಈಗ ಅದನ್ನು ಹೆಚ್ಚು ಕಡಿಮೆ ಆ ತನಿಖೆ ಮುಗಿದೋಗಿದೆ ಅಂದರೆ ಅಲ್ಲಿ ಏನೂ ಸಿಕ್ಕಿಲ್ಲ ಇಲ್ಲಿವರೆಗೆ ಎಸ್ ಐ ಟಿ ಮಾಡಿದ ತನಿಖೆಯಲ್ಲಿ ಎಲ್ಲಿಯೂ ಅಸ್ಥಿ ಪಂಜರ್ಗಳಾಗಲಿ ಬುರುಡೆಗಳಾಗಲಿ ಏನೂ ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂದಮ್ಯಾಗೆ ಅದು ಹೆಚ್ಚು ಕಡಿಮೆ ಅದೇನು ರಿಪೋರ್ಟ್ ಎಸ್ ಐ ಕೊಡ್ತಾರೆ ಕೊಡಲಿ ಇನ್ನು ಎಸ್ ಐ ಟಿದ ಟಿದ್ರ ಕುತೂಹಲ ಜನರಲ್ಲಿ ಅವ್ರು ಏನಾಗ ಏನೇನು ವರದಿ ಕೊಡ್ತಾರೆ ಏನಿದೆ ಅದು ಮ್ಯಾಗೆ ನಾವು ಚರ್ಚೆ ಮಾಡೋಣ ಈಗಂತರೂ ಅದು ಕ್ಲೋಸ್ ಚಾಪ್ಟರ್ ಸುಮ್ಮನೆ ನಾವು ಕಾಟಾಚಾರಕ್ಕೆ ಹೋಗಿ ಭಾಳ ನಾವು ಧರ್ಮಸ್ಥಳದ ಭಕ್ತರದ ತೋರಿಸ್ಲಿಕ್ಕೆ ಹೋಗಿ ಹಾಗಾದ್ರೆ ಹೋಗಿದ್ದರಲ್ಲ ಹೆಂಗಾದ್ರು ನೀವು ಇನ್ನು ಮುಂದಾದರೂ ನಾವು ಭ್ರಷ್ಟಾಚಾರ ಮಾಡೋದಲ್ಲ ಇನ್ನು ಕರ್ನಾಟಕ ಲೂಟಿ ಮಾಡೋದಿಲ್ಲ ಇನ್ನು ನಾವು ಬರೇ ಒಂದೇ ವಂಶದವರು ಆಳೋದಿಲ್ಲ ಅಂತ ಪ್ರತಿಜ್ಞೆ ಮಾಡಬೇಕಾಗಿತ್ತು ಮಂಜುನಾಥದಲ್ಲಿ ಬೇಡಪ್ಪ ಸಾಕು ನಮ್ಮ ಅಪ್ಪ ಹಾಕೊಂಡು ನಾಲ್ಕು ಸಲ ಮುಖ್ಯಮಂತ್ರಿಯಾಗಾನ ನನಗೂ ರಾಜ್ಯಾಧ್ಯಕ್ಷ ಕೊಟ್ಟಾರ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದೀವಿ ಇದು ಮಂಜುನಾಥೇಶ್ವರ ಬಿ ಜೆ ಪಿ ಸಾಮಾನ್ಯ ಕಾರ್ಯಕರ್ತರಿಗೆ ರಾಜ್ಯ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಕೊಡು ರಾಜ್ಯ ಅಧ್ಯಕ್ಷ ಆಗುವಂಥ ಅವಕಾಶ ಕೊಡು ನಮ್ಮ ಮೂರು ಮೂರು ನಾಲ್ಕು ತಲೆ ತಿನ್ನುವಷ್ಟು ನಾವು ಮಾಡ್ಕೊಂಡಿದ್ದೀವಿ ನಿನ್ನ ಆಶೀರ್ವಾದದಿಂದ ಹೇಳಿ ಮುಗಿಸ್ಬೇಕಾಗಿತ್ತು ಬಿಟ್ಟು ಮತ್ತೆ ಸರಿ ಇದು ಎಲ್ಲಾನು ಈಗ ಏನಾಗಲ್ಲ ಎನ್ ಐ ತನಿಖೆ ಏನು ಮಾಡಬೇಕು ಇದನ್ನು ಒಮ್ಮಿ ಕ್ಲಿಯರ್ ಮಾಡಿ ಸುಮ್ಮನೆ ಜೀವಂತ ಇಟ್ಕೊಂಡು ಎಷ್ಟು ದಿವಸ ಹತ್ತೇಳಿ ಇದನ್ನು ಚರ್ಚೆ ಮಾಡೋದು ಒಮ್ಮೆ ಕ್ಲಿಯರ್ ಆಗಿಬಿಡಲಿ ಏನು ಬಾಂಬ್ ಬ್ರಾಂಬ್ಸ್ ಏನು ಅವರು ನಮ್ಮ ಡಿ ಕೆ ಶಿವಕುಮಾರ್ ಬ್ರದರ್ಸು ಏನು ಕುಕ್ಕರ್ ಬಾಂಬ್ ಇದ್ದಿದ್ರಲ್ಲ ಆ ಬ್ರದರ್ಸ್ರದ್ದು ಅನ್ನೋದು ಗೊತ್ತಾಗ್ತದೆ ಈ ಬ್ರದರ್ದು ಅನ್ನೋದು ಗೊತ್ತಾಗ್ತದೆ ಎಲ್ಲ ಬ್ರದರ್ಗಳದ್ದು ಅವ್ರಿಗೆ ಬರ್ತದೆ ಕಾಂಗ್ರೆಸ್ ನಾಯಕರು ಕೂಡ ಧರ್ಮಸ್ಥಳ ಚಲೋ ಮಾಡಿ ಹೋಗಲಿ ಒಳ್ಳೇದಲ್ಲ ಕಾಂಗ್ರೆಸ್ನವ್ರಿಗೆ ಇಟ್ಟು ಒಳ್ಳೆ ಬುದ್ಧಿ ಬಂದ ತಂದು ಚಲೋ ಅವ್ರು ಹಿಂದೂ ಧರ್ಮವನ್ನು ನಂಬ್ಲಾಕತ್ತಾರ ಮಂಜುನಾಥೇಶ್ವರ ಅಂದ್ರೆ ಒಳ್ಳೇದಲ್ಲ ಒಳ್ಳೆ ಬೆಳವಣಿಗೆ ಬರೀ ನಕಲಿ ಜಾತಿ ಆತರು ಹಳ್ಳಿ ಮಳ್ಳಿ ಮಸೀದಿಗೆ ಹೋಗ್ತಿದ್ರು ದರ್ಗಾಕ್ಕೆ ಹೋಗ್ತಿದ್ರು ಅಲ್ಲೇ ನಮಾಜು ಮಾಡ್ತಿದ್ರು ಈಗ ಧರ್ಮಸ್ಥಳ ಮಂಜುನಾಥನ ದರ್ಶನ ತಗೋ ಅಂದ್ರೆ ನಾ ಕಾಂಗ್ರೆಸ್ಸನ್ನು ಯಾವ್ಯಾವ ಅದಾರಲ್ಲ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಇದೇ ರೀತಿ ಸಿದ್ದರಾಮಯ್ಯವ್ರಿಗೂ ಬುದ್ಧಿ ಬರಲಿ ಅದೇ ರೀತಿ ಡಿ ಕೆ ಶಿವಕುಮಾರ್ಗೆ ಬುದ್ಧಿ ಬರಲಿ ಮತ್ತು ರೋ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿಗೂ ಬುದ್ಧಿ ಬರಲಿ ಹೆಂಗೆ ಇವ್ರು ಹೋಗ್ಲಿಕ್ಕೆ ಹತ್ತಾರಲ್ಲ ಅವರು ಹಿಂದಕ್ಕೆ ಸ್ವಾತಂತ್ರ್ಯ ವೀರ ಸಾವರ್ಕರ್ ಹೇಳಿದರು ಹಿಂದೂ ಧರ್ಮದ ಒಂದು ಸನಾತನ ಧರ್ಮ ಎದ್ದುಬಿಟ್ರೆ ಜಾಗೃತ ಆದರೆ ಶರ್ಟ್ ಮೇಲೆ ಜನವರು ಹಾಕೋತಾರತ ಶರ್ಟ್ ಮೇಲೆ ನಾ ಹಿಂದೂ ಹೊತ್ತು ತೋರಿಸಲಿಕ್ಕೆ ಜನವಾರು ಹಾಕೋತಾರ್ಥ ಹಾಗೆ ಕಾಲ ಬರ್ಲಾಕತ್ತೈತೆ ದೇಶದಲ್ಲಿ ಯಾಕಂದ್ರೆ ಸ್ವಾತಂತ್ರ್ಯ ಸಾವರ್ಕರು ಹೇಳಿದ ಮಾತ್ರ ಇವತ್ತು ಸತ್ಯ ಆಗ್ಲಾಕತ್ತದೆ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಕಾಂಗ್ರೆಸ್ನವರು ಎಲ್ಲರೂ ಕೂಡ ಸಿದ್ದರಾಮಯ್ಯ ನೇತೃತ್ವದಾಗೆ ಮಾಂಸಾಹಾರವನ್ನು ಸ್ವೀಕರಿಸಿದೆ ಧರ್ಮಸ್ಥಳಕ್ಕೆ ಹೋಗಲಿಕ್ಕೆ ನಾನು ಅವರಿಗೂ ಸಹ ವಿನಂತಿ ಮಾಡಿಕೊಡ್ತೀನಿ ಅಲ್ಲಿ ಹೋಗಿ ಗಣಪತಿ ದರ್ಶನ ತಗೊಂಡು ಮುಂದೆ ಹಗರಿ ಹೊಮ್ಮನಲ್ಲಿ ಹೋಗ್ತಾ ಇದ್ದೀನಿ ಇಲ್ಲಿ ಇಲ್ಲಿ ನಿರ್ಣಯ ಕೇಂದ್ರ ಸರ್ಕಾರ ತಗೊಂಡಿದೆ ಜಿ ಎಸ್ ಟಿಯಲ್ಲಿ ಮಧ್ಯಮ ವರ್ಗ ಬಡವರ್ಗದವ್ರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಜಿ ಎಸ್ ಟಿಯಲ್ಲಿ ಸರಣೀಕರಣ ಮಾಡುವಂಥದ್ದು ಏನು ಪ್ರಕ್ರಿಯೆ ಪ್ರಾರಂಭ ಆಗಿದೆ ಇದು ಅಮೇರಿಕಾದ ಒಂದು ದಯನು ನಮ್ಮ ಸ ದೇಶವನ್ನು ಒಂದು ರೀತಿ ತನ್ನ ದಾಶ್ಯದಲ್ಲಿ ಇಟ್ಟುಕೋಬೇಕನ್ನೋವಂಥ ಉದ್ದೇಶದಿಂದ ಇವತ್ತೇನು ಟ್ಯಾರಿಫ್ ಹೆಚ್ಚು ಮಾಡುವಂಥದ್ದು ಏನು ಮಾಡ್ತಾ ಇದ್ದಾರೆ ಅಮೇ ಅಮೇರಿಕಾ ಅಧ್ಯಕ್ಷರಿಗೆ ಅದನ್ನು ಒಂದು ಸವಾಲಾಗಿ ತಗೊಂಡು ಇವತ್ತು ಪ್ರಧಾನಮಂತ್ರಿಗಳು ಹಣಕಾಸು ಸಚಿವರು ಈ ರೀತಿ ಒಂದು ಐತಿಹಾಸಿಕ ನಿರ್ಣಯ ತಗೊಂಡು ಇವತ್ತು ಜಿ ಎಸ್ ಟಿ ಸರಳೀಕರಣ ಮಾಡಿದ್ದು ಇಡೀ ರಾ ದೇಶದ ನಮ್ಮ ಎಲ್ಲ ಮಧ್ಯಮ ಮತ್ತು ಬಡ ಕುಟುಂಬಕ್ಕೆ ಒಂದು ಒಳ್ಳೆಯ ಒಂದು ಬೋನಸ್ ಕೊಟ್ಟಿದ್ದಾರೆ ನಾನು ಪ್ರಧಾನಮಂತ್ರಿಗಳನ್ನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ ಸರ್ ನಾಳೆ ಈದ್ ಮಿಲಾದ್ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಅದಕ್ಕೆ ಬೇರೆ ಬೇರೆ ಫಾರಿನ್ನಿಂದ ಬರ್ತವ್ರಿಗೆಲ್ಲರಿಗೂ ಭಾಷಣಕ್ಕೆ ಅವಕಾಶ ಕೊಟ್ಟಿದ್ದರು ನೋಡ್ರಿ ಯಾರೇ ವಿದೇಶದಿಂದ ಬಂದು ಭಾರತದಲ್ಲಿ ಧರ್ಮ ಪ್ರಸಾರ ಮಾಡೋದಾಗಲಿ ಶಾಂತಿಯನ್ನು ಸಭೆ ಇರಾಣದವ್ರು ಏನು ನಮ್ಗೆ ಶಾಂತಿ ಹೇಳ್ತಾರೆ ತುರ್ಕಿಸ್ತಾನದವ್ರು ಏನು ನಮ್ಗೆ ಶಾಂತಿ ಹೇಳ್ತಾರೆ ಆ ದೇಶದಲ್ಲೇ ಶಾಂತಿ ಇಲ್ಲ ಆ ದೇಶದಲ್ಲಿರುವಂಥ ಅಲ್ಲಿರುವಂಥ ಸುನ್ನಿಗಳೇ ಸಾಕಷ್ಟು ಇವತ್ತು ಹಿಂಸೆಗಳು ನಡೀತವೆ ಅವ್ರು ಅವರು ಇದ್ದಾರೆ ಉಳಿದ ಯಹೂದಿ ಉಳಿದೆ ಎಲ್ಲ ಜನಾಂಗಗಳು ಕೊಲ್ಲೋ ಅಂಥವ್ರು ಇಲ್ಲಿ ಬಂದು ಏನು ಇವರಿಂದ ಏನು ಶಾಂತಿ ಅನ್ನುವಂಥದ್ದು ಇವ್ರಿಗೆ ಸಂಬಂಧ ಇಲ್ಲ ಆದಂಥ ಇಶ್ಯೂ ಆದರೆ ಉದ್ದೇಶಪೂರ್ವಕವಾಗಿ ಕರ್ನಾಟಕದಲ್ಲಿ ಸಹ ಯಾವ ರೀತಿ ಸಿದ್ದರಾಮಯ್ಯನವ್ರ ಸರ್ಕಾರ ಇಂಥ ಬಂದು ಧರ್ಮ ಪ್ರಚೋದನೆಗೆ ಧರ್ಮ ಪ್ರಚಾರಕ್ಕೇನು ಅನುಮತಿ ಕೊಟ್ಟಿದ್ದು ಇವತ್ತೇನು ಮಾಡಿದ್ದರು ಅದನ್ನು ನಾನು ಎಕ್ಸಿನಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ದೆ ಅದು ಈಗಾಗಲೇ ಸಾಕಷ್ಟು ಚರ್ಚೆಯಾಗಿ ಗೃಹ ಮಂತ್ರಿಗಳು ನೆನೆ ಹೇಳಿಕೆ ಕೊಟ್ಟಿದ್ದಾರೆ ಆ ರೀತಿ ಯಾವುದೇ ಇದಕ್ಕೆ ಅವಕಾಶ ಕೊಡುವುದಿಲ್ಲ ಅಂತೇಳಿ ಈ ರೀತಿ ಕರ್ನಾಟಕವನ್ನು ಒಂದು ಟಾರ್ಗೆಟ್ ಮಾಡಿ ಕರ್ನಾಟಕವನ್ನು ಒಂದು ಮುಸ್ಲಿಮರ ಒಂದು ಒಂದು ಎಕ್ಸ್ಪೆರಿಮೆಂಟ್ ಒಂದು ರಾಜ್ಯವನ್ನಾಗಿ ಮಾಡ್ತಾ ಇರುವಂಥ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಇದು ಒಳ್ಳೆಯದಲ್ಲ ಇದು ಮುಂದಿನ ಭವಿಷ್ಯದಲ್ಲಿ ಇಡೀ ದೇಶದ ಹಿಂದೂಗಳಿಂದ ನೋಡ್ತಾ ಇದೆ ರಾಜ್ಯದಲ್ಲಿ ಯಾವ ರೀತಿ ಸಿದ್ದರಾಮಯ್ಯ ಸರ್ಕಾರ ಕೇವಲ ಮುಸ್ಲಿಮ್ ತುಷ್ಟೀಕರಣ ಏನು ಮಾಡ್ತಾ ಇದೆ ಇದರ ಪರಿಣಾಮ ಮುಂದಿನ ದಿವಸದಲ್ಲಿ ಕರ್ನಾಟಕದಲ್ಲಿ ಆಗ್ತದೆ ಇದೇ ವಿಚಾರಕ್ಕೆ ವಿಚಾರವಾಗಿ ಅವ್ರಿಗೇನು ಮಾನ ಮರ್ಯಾದೆ ಬೇಕು ಹೆಣ್ಮಗಳಿಗೂ ಏನಾರು ಬೇಕು ಯಾವಾಗ ಕನ್ನಡ ಅಂಬೆ ಬಗ್ಗೆ ನಮ್ಮ ಧ್ವಜದ ಬಗ್ಗೆ ಅಲ್ಲಿರುವಂಥ ಅರಿಶಿಣ ಕುಂಕುಮದ ಬಗ್ಗೆ ಮಾತಾಡೋಂಥವ್ರು ಏನು ನೈತಿಕತೆ ಹಿಡ್ದು ಇವತ್ತು ಚಾಮುಂಡಿ ತಾಯಿಯ ಒಂದು ಪುಷ್ಪಾರ್ಚನೆ ಇದು ನೋಡಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬೆರೆ ಅಲ್ಲಿ ನಡೆಯುವುದು ಚಾಮುಂಡಿ ದೇವಿಯ ಮೆರವಣಿಗೆಯ ಉದ್ಘಾಟನೆ ಅಲ್ಲಿ ಚಾಮುಂಡಿ ದೇವಿಯ ಮೇಲೆ ಹೂವು ಹಾಕುವಂಥದ್ದು ಅಲ್ಲಿ ಪೂಜೆ ಪುರಸ್ಕಾರ ಎಲ್ಲ ಹಿಂದೂ ಸಂಪ್ರದಾಯ ಸನಾತನ ಧರ್ಮದ ಸಂಪ್ರದಾಯ ಪ್ರಕಾರ ನಡೆಯುವಂಥ ಅಲ್ಲಿ ಭಾನು ಮುಸ್ತಾಕ್ ಅವ್ರದ್ದು ಏನು ಕೆಲಸ ಇದೆ ಅವ್ರೇನು ಹಿಂದೂನಾ ಅಥವಾ ನಮ್ಮ ಸನಾತನ ಧರ್ಮ ಒಪ್ಕೊಂಡಿದ್ದಾರಾ ಅಥವಾ ಏನು ಇಡೀ ಜಗತ್ತಿನಲ್ಲಿ ಒಂದು ಹೊಸ ಬೆಳವಣಿಗೆ ನಡೀತಾ ಇದೆ ಇವತ್ತು ಎಕ್ಸ್ ಮುಸ್ಲಿಮ್ ಅದು ಹಂಗೇನಾರು ಎಕ್ಸ್ ಮುಸ್ಲಿಮ್ ಆಗ್ಯಾರ ಅದು ಯಾವುದೂ ಇಲ್ಲ ಅಂದರೆ ಉದ್ದೇಶಪೂರ್ವಕವಾಗಿ ಸಿದ್ದರಾಮಯ್ಯನವರು ಹಿಂದೂ ಧರ್ಮದ ಸನಾತನ ಧರ್ಮನ ಅಪಮಾನ ಮಾಡೋದೇ ಒಂದು ಈ ಸರ್ಕಾರದ ಒಂದು ಕಾಯಕ ಆಗಿದೆ ಇನ್ನಾದರೂ ಬುದ್ಧಿ ಇದ್ದರೆ ಚಾಮುಂಡಿ ತಾಯಿಯ ಶಾಪ ತಟ್ಟಬಾರ್ದು ಅಂದರೆ ಇದನ್ನು ಇನ್ನಾದರೂ ವಾಪಸ್ ತಗೋಬೇಕು ಸ್ವಯಂ ಪ್ರೇರಣೆದಲ್ಲಿ ಅವರು ಭಾನುವಾರದಾಗ ಬಿಟ್ಕೊಡೋರು ಇಲ್ಲ ಸ್ವಾಮಿಗಳು ಯಾರ್ಯಾರು ಅದಾರೆ ಜೈನ ಧರ್ಮದವರಿದ್ರೆ ಸರಿ ವಚನಾನಂದ ತೆನ ಯಾರು ಒಳ್ಳೆಯ ಶ್ರೇಷ್ಠರಿದ್ದರೂ ಅವ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡ್ತೀನಿ ವಚನಾನಂದ ಬಗ್ಗೆ ಏನು ಪ್ರತಿಕ್ರಿಯೆ ಕೊಡೋದೈತೆ ತನ್ನ ಜಾತಿಗೆ ಏನು ಮಾಡಲಾರ್ದವ ಇನ್ನೇನು ಇದ್ರ ಬಗ್ಗೆ ಎನ್ಐಎ ಬಗ್ಗೆ ಮಾತಾಡುವಂಥದ್ದು ಸುಮ್ಮನೆ ನಾಟಕ ಎಲ್ಲ ಸ್ವತಃ ಪಂಚಮಸಾಲಿ ಸಮಾಜನಾಗೆ ದಿವಾಲಿಯಾಗಿ ಹೋಗಿದೆ ಹೆಸರು ಈಗ ಹಿಂದೂ ಧರ್ಮ ಸನಾತನ ಮತ್ತು ಹೊಸ ನಾಟಕ ಕಂಪ್ನಿ ಅರಿತಾರೆ ನೋಡಿ ಆ ಒಂದು ವಿಷಯದಾಗ ಸೌಜನ್ಯ ಏನು ಪ್ರಕರಣ ಇದೆ ಹೈಕೋರ್ಟ್ ಅವರಿಗೆ ಏನೇನಾಗಿದೆ ಮೊದಲು ಹೈಕೋರ್ಟ್ ಅವರಿಗೆ ಆದಂಥ ಆದೇಶಗಳೇನು ಅಲ್ಲಿ ಏನೇನು ಯಾರು ತಪ್ಪಿದಸ್ಥತೆ ಏನು ಸಿಕ್ಕಿದ್ದಾರೆ ಇದನ್ನೆಲ್ಲ ನೋಡಿ ಚಿಂತನೆ ಆದ ಮೇಲೆ ಜನಾಯಕರೇ ಕೊಳ್ಳಿ ರಾಜ್ಯ ಸರ್ಕಾರನೇ ಕೊಡ್ಬೋದಲ್ಲ ರಾಜ್ಯ ಸರ್ಕಾರ ಯಾಕೆ ಸುಮ್ಮನೆ ಕೂತಿದೆ ಇವರು ಸುಪ್ರೀಂ ಕೋರ್ಟಿಗೆ ಹೋಗೋ ಏನು ಅವಶ್ಯಕತೆ ಇಲ್ಲ ಸುಪ್ರೀಂ ಕೋರ್ಟ್ ಖರ್ಚು ನೋಡ್ಕೋದು ಏನು ಅವಶ್ಯಕತೆ ಇಲ್ಲ ವಿಜಯೇಂದ್ರ ಏನು ಹೇಳ್ತೀನಿ ರಾಜ್ಯ ಸರ್ಕಾರನೇ ಸಿ ಬಿ ಐ ಕೊಡ್ತಿರು ಏನ್ ಐ ಕೊಡ್ತಿರೋ ಅಥವಾ ನೀವು ಎಸ್ ಐ ಟಿದಿಂದ ಏನು ಮಾಡ್ಲಾಕತ್ತೀರೋ ಅದನ್ನು ಮುಂದುವರ್ಸ್ತೀರೋ ಏನೋ ಸರ್ಕಾರನೇ ಯಾಕಂದರೆ ಅವ್ರಿಗೆ ಸೌಜನ್ಯ ಪ್ರಕರಣದ ಮೂಲಕ ಯಾರನ್ನೂ ಒಂದು ಟಾರ್ಗೆಟ್ ಮಾಡಬೇಕಾಗಿದೆ ಆ ಟಾರ್ಗೆಟ್ ಕರೆಕ್ಟ್ ಇದ್ರೆ ಮಾಡಲಿ ನಾವೇನು ಸೌಜನ್ಯ ಪ್ರಕರಣದಾಗ ಯಾರನ್ನೂ ಅಲ್ಲ ಯಾರೇ ಇದ್ರೂ ಅವ್ರಿಗೆ ಕತ್ ಸರಿಯಾದ ಶಿಕ್ಷೆ ಆಗಿ